ಹುಬ್ಳಿ ಮೈ ಐತಲ್ಲೇ ಇದು. ಏ ಏ ಏ ಮಾನ್ಗೇಡಿ, ನಿನಗೆ ಏನು ಬಂದೈತಿ ನಿನಗ? ಅಲ್ಲಲ್ಲಿ ದಾರ್ಯಾಗ ಹೋಗ್ಬೇಕಾರ ನಮ್ಮಂತ ಹೆಣ್ಮಕ್ಳು ಬರ್ತಾರ, ನೋಡ್ಕೊಂಡು ಹೋಗ್ಬೇಕನ್ನ ತಿಳಿಯಂಗಿಲ್ಲ ನಿನಗ. ಅಲ್ಲ, ನಿನಗೇನು ಹಿಂದಿಂದ ಐತೋ ಮುಂದಿಂದ ಐತೋ ಹೆಲ್ ಕೊಟ್ಟನಲ್ಲಿ ನಿನ್ನ ಕಣ್ಣ?
ನೋಡಿ ಮೇಡಮ್, ನನ್ಗೆ ಮುಂದಿರುದೆಲ್ಲ ಮುಂದೆ ಐತಿ, ಹಿಂದಿರುದೆಲ್ಲ ಹಿಂದೆ ಐತಿ. ಅದಕ್ಕೇನು ಅವಮಾನ ಬೇಡ್ರಿ.
ಓಕೆ. ಏ
ಯಾವುದೋ ಗುಂಗಿನಾಗ ಹೊಂಟಿದ್ನಿ ಮೇಡಮ್, ಹಾಗ ಹಾಕ್ಬಿಟ್ಟಿನಿ ಮೇಡಮ್.
ಯಾವ್ದೋ ಗುಂಗನಾಗ ಹೊಂಟಿ ಅಂದ್ರ ಬಿಡಂಗಿ ಮಗಳೇ ಅಲ್ಲಲೇ ನಾನು. ಏನೋ ನಾನಾಗಿದ್ದಕ್ ನಿನಗ ಸುಮ್ಮನ ಬಿಟ್ಟಿನಿ. ನನ್ನ ಜಾಗದಾಗ ಬ್ಯಾರೆ ಯಾರಕ್ಕಿನಾರ ಇದ್ದಿದ್ರ ಮಗನ ನಿನ್ನ ಕೆಳಗ್ ಹಾಕೊಂಡಿಲ್ಲ ತುಳಿದು ಬಿಡಾರು. ನೋಡು, ನಿನಗ ಏನು ಕೊಟ್ಟನ ಇಲ್ಲ, ಏನು ಮುಚ್ಕೊಂಡು ನಡೀತೀರೇನ್ ನೀವು?
ನಾವು ಮುಚ್ಕೊಂಡು ನಡೆಯುವುದೆಲ್ಲ ಮುಚ್ಕೊಂಡೇ ನಡೀತೀರಿ, ಹಾಗೆ ಬಿಚ್ಕೊಂಡು ನಡಿಬೇಕಾದ್ರೆ ಬಿಚ್ಕೊಂಡು ನಡಿಬೇಕಾಗ್ತೈತಿ ಮೇಡಮ್.
ಏ ಒಂದ್ ಈಟರ ಮಾನ ಮರ್ಯಾದೆ ಯಾವ್ದ ಹುಲಿ ಅಲ್ಲಲೇ ಅದು. ಮಾನ ಮರ್ಯಾದೆನ ರೈತಿಲ್ ನಿನಗ. ನಾ ಹೇಳಿದೊಂದು ನೀನ್ ತಿಳಿಯೋದೊಂದು. ನಾ ಹೇಳಿದ್ ಹೆಂಗ್ ಹೇಳಿದ್ ಹೇಳ್ರಿ? ಕಣ್ಣಲ್ಲೇ ಕಣ್ಣ.
ಹೆಂಗೇನ್ರಿ ನೋಡಿ ಮೇಡಮ್, ನಾ ಯಾವಾಗಲೂ ಬಿಚ್ಕೊಂಡೇ ನಡೆಯುವುದು,
ಮತ್ತು ಅಲ್ಲಿಗೆ ಬರ್ತಾನಲ್ರಿ ಇವ.
ಆದ್ರೂ ಒಮ್ಮೊಮ್ಮೆ ಹಿಂಗೆ ಎಡವಟ್ ಆಗ್ಬಿಡ್ತೈತಿ. ಈಗ ಇದೆಲ್ಲ ಈಗ ಮಾಮೂಲ್ರಿ ಬಿಡ್ರಿ. ಅದಕ್ಕ ಈಗಿನ ಕಾಲ
ಈಗ ಶುರು ಆಗತ್ತಲ್ಲಿ.
ಅದಕ್ಕ ಈಗಿನ ಕಾಲದ ಗಂಡು ಮಕ್ಕಳು ಹೆಣ್ಮಕ್ಳ ಹೊಂದ್ಕೊಳ್ಬೇಕ್ರಿ.
ಹೌದು ಬಿಡಪ್ಪ. ನೋಡವನಲ್ಲ ಅಲ್ಲೇ ಕುಚ್ಚು ಕುಚ್ಚು ಅನ್ನಕತ್ತಾನ, ಇವ ನೋಡಿದ್ರಲ್ಲ ಹೌದಾ ಹುಲಿಯ ಅನ್ನಕತ್ತಾನ. ಹಿಂಗ ಆತು ಅಂದ್ರ ನಮ್ಮನ್ನ ತಲೆ ಮೇಲೆ ಹೊತ್ಕಂತಾರ ಗಂಡ ಮಕ್ಳು.
ಬಿಟ್ಬಿಡ್ತೀವಾ?
ಆ ಹೌದು ಬಿಡಪ್ಪ, ಹಿಡ್ಕೊಂಡ್ಬಿಡಲ್ಲ.
ನೀವ್ ಹೇಳುದು ಕರೆಕ್ಟ್ ಐತ್ರಿ ಮೇಡಮ್.
ಏ ಇರಲಿ, ಈಗ ಒಂದೇ ಇನ್ನು ಅದಾದ್ಮೇಲೆ ಎಬ್ಬುಸದ. ಅಲ್ಲಪ್ಪ, ನಿನ್ ಕೂಡ ನಂದೇನ ಮತ್ತೆ ನೋಡಿ, ನಿನ್ ಕುಟಕಿಂತ ಅವ್ರ ಕುಟನೇ ಜಾಸ್ತಿ ಆಗ್ಬಿಡ. ದಾರಿ ಬಿಡ್, ನಾ ಹೋಗ್ತೀನ.
ರೀ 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 ಮೇಡಮ್, ಸ್ವಲ್ಪ ನಿಂತ್ಕೊಳ್ರಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು.
ಹೇಳ್ಬಿಡಪ್ಪ, ಪಟ್ನ ಹೇಳ್ಬಿಡ್ಬೇಕು ನಮಗ, ಯಾಕಂದ್ರ ಅವ್ರು ಎಬ್ಬುಸು ಅನ್ನಕತ್ತಾರಲ್ಲೇ.
ನಿನ್ನೆ ಇದೇ ಹೊತ್ನಾಗ ಇದೇ ರೋಡ್ ಮ್ಯಾಗಿಂದ ಹೋಗ್ಬೇಕಾದ್ರ ಅಕಸ್ಮಾತ್ ನಾನ್ ನೋಡೇ ಬಿಟ್ಟೇನ್ರಿ.
ಅಯ್ಯಯ್ಯೋ, ಏನ?
ನಿಮ್ ಜಗಳ ರೀ, ನಿಮ್ ನಿಮ್ ಗಂಡ ಏನ ಅದಾನಲ್ಲ ಮೇಡಮ್, ಅವನು ಒಳ್ಳೆಯವನಲ್ರಿ, ಹುಚ್ಚಾದಾನ, ಬದ್ಮಾಶ್ ಅದಾನ, ಲೋಫರ್ ಅದಾನ, ಫೋರ್ ಟ್ವೆಂಟಿ ಅದಾನ ಮೇಡಮ್.
ಹೌದ್ರಿ, ಇದಾನ ದಂಡ ಪಿಂಡ. ಆ? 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 ಇದ್ರ ಮ್ಯಾಗ ಒಂದು ಮಾತಾಡಿದ್ರ ಮಗನ ನೀನ್ ಇಲ್ಲ ತುಳಿದು ಬಿಡ್ತೀನಿ ನಾನು. ಅಲ್ಲಲೇ, ನನ್ನ ಗಂಡ ಅಂದ್ರ ಏನಂತ ತಿಳಿದಿ? ನೀ ಹಿಂಗೆಲ್ಲ ಮಾತಾಡೋದ್ ನನ್ನ ಗಂಡಿಗೆ ಏನಾರ ಗೊತ್ತಾದ್ರ ನಿನ್ನ ರುಂಡನ ಚಂಡ ಹಾಡ್ಬಿಡ್ತಾನ. ಹುಷಾರ್.
ಈ- ಅರೇ ರೀ, ಇದ್ ಯಾವ ಸೀಮೆ ಹೆಣಪ್ಪ? ತಾನ್ ಮಾತ್ರ ಗಂಡಂಗ ಬಾಯಿಗೆ ಬಂದಂಗ್ ಬೈತಾಳ, ಆದ್ರೆ ಬೇರೆಯವ್ರು ಬೈತ ಅಂದ್ರೆ ಹಂಗ ಗುರುಗುರು ಮಾತಾಡಲಕ್ಕಿ. <laughs> ಸಾರಿ ಮೇಡಮ್, ನಿಮ್ ಇದೇ ನಿಮ್ ಗಂಡ ಲೈಕ್ ಇಲ್ಲ ಅಂತ ಹಂಗೆ ಹೇಳ್ದೆ ನೋಡಿ. ನಿಮ್ಗಂತೂ ಮಗು ಬೇಕು, ಆದ್ರ ಆ ನಿಮ್ಮ ಗಂಡನಿಂದ ಮೂರು ವರ್ಷ ಅಲ್ಲ ನೂರು ವರ್ಷ ಆದ್ರೂ ಮಗು ಹುಟ್ಟು ಹಂಗಿಲ್ಲ.
ನನ್ನ ಕಹಿ ಸತ್ಯ ಇವನಿಗೂ ತಿಳಿದು ಬಿಟ್ಟೈತಲ್ಲೋ ಮರ್ರೆ. ಅದು ಹ್ಯಾಂಗ್ ಗೊತ್ತತ್ರಿ ನಿಮಗ?
ನೋಡಿ ಮೇಡಮ್, ನಾನೊಬ್ಬ ದೊಡ್ಡ ಡಾಕ್ಟರ್ ಇದ್ದೀನಿ. ನಿಮ್ಮ ಗಂಡ ತನಗ ಮಗು ಹುಟ್ಟುತ್ತೋ ಇಲ್ಲೋ ಅಂತ ತಪಾಸ್ ಮಾಡ್ಕೊಳ್ಳೋಕ ಒಂದಿನ ನನ್ನ ಹತ್ರ ಬಂದಿದ್ರು. ಅವನ್ನ ತಪಾಸ್ ಮಾಡಿ ನೋಡಿದ್ರೆ ಅವನಲ್ಲಿ ಮಗು ಹುಟ್ಟಿಸೋ ಲಕ್ಷಣ ಕಾಣ್ಲಿಲ್ರಿ.
ಚುಕ ಚುಕ ಅಲ್ರಿ ಡಾಕ್ಟ್ರ, ಅಂದ್ರ ನನ್ನ ಗಂಡನಿಗ ಮಗು ಹುಡ್ಸೋ ಕೆಪಾಸಿಟಿನೇ ಇಲ್ಲ ಅಂತೀರ, ಮತ್ತೆ ಹೆಂಗ್ರಿ?
ನಾ ಎಲ್ಲಿ ಹಂಗೆ ಹೇಳಿನಿ ಮೇಡಮ್, ನಾನ್ ಹೇಳಿದ್ದು ನಿಮ್ಮ ಗಂಡನಿಗೆ ಮಗು ಹುಟ್ಟುವ ಹಾಗಿಲ್ಲ ಅಂತ.
ಅಲ್ರಿ ಅವನಿಗ ಆಗಲ್ಲ ಅಂದ್ರ ಮತ್ ನನಗೆ ಹೆಂಗ ಆಗಬೇಕಪ್ಪ? ಗಂಡ ಇಲ್ದಲೆ ಹೆಂಗ ಅದು ಕೂಸು ಹುಟ್ಟು ಅಂದ್ರ ಹುಟ್ಟುತ್ತದ ಹೆಂಗ್ರಿ?
ನಾನ್ ಮಾಡ್ತೀನಿ ರೀ, ನಾ ತಪಾಸ್ ಮಾಡ್ತೀನಿ ಅಂತ.
ಏನಂದ್ರಿ?
ನೀವು ನಮ್ ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರ ನಿಮಗೆ ಎಷ್ಟು ಬೇಕೋ ಅಷ್ಟು ಮಗು ಹುಟ್ಟೋ ಹಂಗ ನಾ ಮಾಡ್ತೀನಿ.
ಏಟ್ ಮಾಡ್ಬೇಕ ಆಟ ಮಾಡ್ಕೊಳ್ಳೋದ ಇವನ್ ಕೊಟ್ಟ. ಈಗ ಹೆಂಗಿದ್ರು ಇವನು ನನ್ನ ದಾರಿಗ ಬರಕತ್ತಾನ ನೋಡ್ರಿ. ಇವನ್ನ ಹೆಂಗಾದ್ರು ಮಾಡಿ ಇದ ಹೊಂಡ ತೋಡಿ ಇಲ್ಲ ಹೂತಾಗ ನೀರು ಕುಡಿದ್ರಾಗುತ್ತ. ಆಯ್ತಲ್ಲ, ನೀವ್ ಹೇಳ್ದಂಗ ಅಡ್ಜಸ್ಟ್ ಮಾಡ್ಕೊಳ್ಳೋದ ಮಾಡ್ತೀನಿ ತಡಿಯ.
ನನ್ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಮೇಡಮ್.
ಅಡ್ಜಸ್ಟ್ ಹೇಳಿದ್ನಲ್ಲ, ಈಗ ಅಡ್ಜಸ್ಟ್ ಮಾಡ್ಕೊಳ್ಳೋದ.
ಅರ್ಧ ಅಡ್ಜಸ್ಟ್ ಅಂದ್ರ ಅರ್ಧ ಜುಟ್ಟು ಮೇಡಮ್,
ಅರ್ಥ ಎರಡು ಜುಟ್ಟು ಹಾಕಿದ್ನಲ್ಲ ಹ?
ಅಡ್ಡ ಹಾಕಿ ಜಡಿ ಅಂತ.
ನೋಡ್ರಿ
ಅಡ್ಜಸ್ಟ್ ಅಂದ್ರ ಕೆಲವು ಕಾಲ ನಿಮ್ಮ ಗಂಡನ್ನ ಆ ಸ್ಥಾನದಲ್ಲಿ ನನ್ನನ್ನಿಟ್ಟು ಪ್ರೀತಿ ಪ್ರೇಮ ಶುರು ಹಚ್ಕೊಂಡ್ರ ಒಂದರ ಹಿಂದೆ ಒಂದ ಮಕ್ಕಳ ಸರಿಪಡನೆ ಹುಟ್ಟವೆ.
ಬಿದ್ದನ್ರಿ ಇವ, ಇವ ಪೂರ ನನ್ನ ಬಲಿಗ್ ಬಿದ್ದಾನ. ಹೆಂಗಾದ್ರು ಮಾಡಿ ಈ ನನ್ನ ಮಗನ್ನ ಪ್ರೀತಿ ನಾಟಕ ಮಾಡಿ ನನಗೊಂದು ಕೂಸು ಹುಟ್ಟಂಗ್ ಮಾಡ್ಕೊತೀರ ಮರ. ನನ್ನ ಗಂಡನ ಕೈಯಾಗಂತೂ ಆ ಕೆಪಾಸಿಟಿನೇ ಇಲ್ಲ. ಈಗ ಎಪ್ಪಸನ ಹೊಡಿರಲ್ಲ ಒಂಬತ್ತ.